ಹತ್ತೂರಲ್ಲಿ ನಿನ್ನಂತ ಗಟ್ಟಾರಿ, ಹತ್ತೂರಲ್ಲಿ ನಿನ್ನಂತ ಸೂರ್ಯಾರಿ.
ಮುರುಘಾ ಮುರುಘಾ ಪುಲಿ ಮುರುಘಾ ಇಳಿಯಂಬರ ಮುಯರಣಂ ವೇಲ್ ಮುರುಘಾ. போரினிறங்கிய போரழகா விழி செங்கனலாவணம் புலி முருகா. ಮುರುಘಾ ಮುರುಘಾ ಪುಲಿ ಮುರುಘಾ ಇಳಿಯಂಬರ ಮುಯರಣಂ ವೇಲ್ ಮುರುಘಾ.
ಸಾಧಿಸುವ ಛಲವಿದ್ದರೆ ಸಾಕು, ಯಾವುದೂ ಸಾಧ್ಯವಲ್ಲ. ಆ ಶಿವಲಿಂಗನ ಸಂಸಾರವನ್ನು ಬೀದಿ ಪಾಲು ಮಾಡಿಸಿಬಿಟ್ಟೆ. ತುತ್ತು ಅನ್ನ ಸಿಗದ ನಡಲಿ ಆ ಬಡ ಬಿಕಾರಿಯ ಹೊಟ್ಟೆ. ಇವತ್ತಿಗೆ ಆರಿತು ನನ್ನ ಸೇಡಿನ ರೋಷದ ಜ್ವಾಲೆ.
ಹೇ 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 ಹೇ.
ಹೇ ಏನ್ರಿ ಗೌಡ್ರ, ಇವತ್ತ ಬಾಳ ಖುಷಿಲಿಂದ ಕಾಣಕತ್ತಿರಲ್ಲ, ಏನು ಸಮಾಚಾರ ನನಗಿಟ್ ಹೇಳ್ರಿ ಅಪ್ಪ.
ಶಿವಲಿಂಗ ಪಾರ್ವತಿಯನ್ನು ಮನೆಯಿಂದ ಹೊರಗಡೆ ಹಾಕಿಸಿಬಿಟ್ಟೆ. ಹುಲಿಯಂತೆ ಹಲಬುವ ಹುಂಬ ಶ್ರೀರಾಮನನ್ನು ವನವಾಸಕ್ಕೆ ಕಳಿಸಿಬಿಟ್ಟೆ. ಈ ಗೌಡ ಅಂದ್ರೆ ಫೈರ್.
ಸಾಧಿಸಿಬಿಟ್ಟೆ ಅಂದ್ರೆ ನಾನೇ ಎಲ್ಲಿ ರಾಜಕೀಯದಾಗ ಒಂದ್ ನಾಲ್ಕು ಕೆಲಸ ಮಾಡಿ ಅವನವನು ಬಿರುದು ಗಿರುದು ಪಡ್ಕೊಳ ಅಂತ ನಾ ಮಾಡಿದ್ರ ಸಾಧಿಸಿಬಿಟ್ನಂತ ಮಗ, ಸಾಧಿಸಿಬಿಟ್ನ. ಮಾಡಿದ್ದ ಮನಿ ಮುರುಗ್ ಕೆಲಸ, ಅದ್ರ ಮ್ಯಾಗ ಎಟ್ಟು ಬಿಲ್ಡಪ್ ಕೊಡ್ತಾನ್ರಿ ನನ್ನ ಮಗ.
ಏನೋ ಭುಜಂಗ್ ಶೆಟ್ಟಿ, ಒಬ್ಬನೇ ವಟ ವಟ ಅಂದು ಗುಣುತ್ತಾ ಇದೆಯಲ್ಲ. What a problem man, be happy no BP, ಬಿಂದಾಸ್ ಆಗಿರೋ.
ಏನಿಲ್ರಿ ಅಪ್ಪ ಗೌಡ್ರ, ನೀವು ಮಾಡಿದ ಕರೆಕ್ಟ್ ರೀ. ನಮಗೇನ ಅವತ್ತು ಹೊಡೆದ್ರಲ್ರಿ ಚಾವಟಿ ಏಟಿನಿಂದ, ಅದ ಪ್ರತೀಕಾರಕ್ಕೆ ಅವ್ರ ಮನಿ ಬಿಟ್ಟು ಹೊರಗೆ ಹಾಕಿದ್ರಲ್ರಿ. ನೀವು ಮಾಡಿದ ಬರಾಬರಿನೇ ಆಯ್ತು ಬಿಡ್ರಿ ಅದು.
ಗರುಡನ ಜೊತೆಗೆ ಹಾವು ಗುದ್ದಾಡಬಾರದು, ಚಿರತೆ ಜೊತೆಗೆ ಜಿಂಕೆ ಗುದ್ದಾಡಬಾರದು, ಹಾವಿನ ಜೊತೆಗೆ ಬೆಕ್ಕು ಚೆಲ್ಲಾಟ ಆಡಬಾರದು. ಹೆಂಗೋ ಈ ಸಿರಿತನದ ದೊರೆ ರಂಗೆ ಜೊತೆಗೆ ಗೊತ್ತಾಡದೆ ಬಿಡ್ತೇನ, ಸುಟ್ಟು ಸುಟ್ಟು ಸಮಾಧಿ ಮಾಡಿಬಿಡ್ತೇನೆ.
ಈ ಮಗ ಗೌಡು ಹಂಜೋತಿ ಕೂಡಿ ನಾನು ಹಲಕಟ್ ಕೆಲಸ ಮಾಡಿ ಅವನು ಹೆಣ್ಣಿನ ಮಾನ ಮಣಿತನ ಎಲ್ಲ ಹಾಳು ಮಾಡಿಬಿಟ್ಟನ್ರಿ ಯಪ್ಪ. ನನಗೊಬ್ಬಾಕಿ ಮಗಳು ಅನ್ನೋದು ಮರ್ತು, ಮಗಳದಾಳ ಅನ್ನೋದು ಮರೆತು ನಾವು ಎಲ್ಲ ಮನಿ ಮನಿ ಮಾರ ಎಲ್ಲ ಹಾಳು ಮಾಡಿಬಿಟ್ಟೇನೆ ಅವನು. ಈಗ ನನ್ನ ಮಗಳಿಗೆ ಇಬ್ಬರು ಮಂಗ್ಯಾನ ಮಕ್ಕಳ ಗಂಡ ಬಿದ್ದಾರ. ಯಪ್ಪ ದೇವ್ರ ಬದೋಡಪ್ಪ, ನನ್ನ ಮಾಡಿದ್ದ ಪಾಪನೆಲ್ಲ ನೀನ ಕ್ಷಮಿಸಿಬಿಡಪ್ಪ ಯಪ್ಪ ದೇವ್ರ.
ಲೇ ಮಗನ ಶಿವಲಿಂಗ, ಬರ ಸಿಡಿಲು ಬರ್ತಾನು ಹಿಡಿ ಮುಷ್ಟಿಯಲ್ಲಿ ಪುಡಿ ಪುಡಿ ಮಾಡಿ ಗರ್ಜಿಸುವ ಈ ಗೌಡರ ಜೊತೆಗೆ ಗೊತ್ತಾಡದೆ ಬಿಡ್ತೀನ, ಸುಟ್ಟು ಸಮಾಧಿ ಮಾಡಿಬಿಡ್ತೇನೆ.
ಗೌಡ್ರ, ರೇವತಿ ಅಮ್ಮನವ್ರ ಮದುವೆ ಆಗಿ ಆಡೋ ದಿನಕ್ಕ ಅವ್ರ ಮಣಿತನನ ಸತ್ಯನಾಶ ಮಾಡಿದಳ್ರಿ ಯಪ್ಪ. ಇಂಥ ಹೆಣ್ಣು ಮನೆಯಾಗಿದ್ರ ನಾವು ಮನಿನ ಉದ್ಧಾರ ಆಗಲ್ರಿ ಗೌಡ್ರ, ಮನಿನ ಉದ್ಧಾರ ಆಗಲ್ಲ.
ಅವಳು ಎಷ್ಟೇ ಆಗಲಿ ನನ್ನ ತಂಗಿ ಅಲ್ಲವೇ? ಅಣ್ಣನಂತೆ ಧೈರ್ಯದಲ್ಲಿ ಧೈರ್ಯಶಾಲಿ, ಬುದ್ಧಿಯಲ್ಲಿ ಬುದ್ಧಿಶಾಲಿ. ಹೆಣ್ಣು ಒಲಿದರೆ ನಾರೇ, ಮುನಿದರೆ ಮಾರಿ ಎಂಬುದನ್ನು ಆ ಶಿವಲಿಂಗನ ಮನೆತವರಿಗೆ ತೋರಿಸಿಕೊಟ್ಟಿದ್ದಾಳೆ.
ನಾವು ಇವ್ರ ಅಣ್ಣ ತಂಗಿ ಕೂಡಿ ಮಾಡಿದ್ದ ಮನಿ ಮುರುಗ್ ಕೆಲಸ, ಇದ್ರ ಮ್ಯಾಲೆ ಒಂದು ಬಿಲ್ಡಪ್ಪರ ಎಟ್ಟ ಬಾಬಾ ಬಾಬಾ ಬಾ ನೋಡಬಾರ್ದ ಅವನು. ಹೆಣ್ಣು ಆ ದೇವ್ರು ಮ್ಯಾಗಿನ ದೇವ್ರು ಮನಿ ಮುರುಗ್ ಕೆಲಸ ಹೆಣ್ಣಿಗೆ ಒಪ್ಪಿಸ್ದಂಗ ಕಾಂತಾನ ಅವನು.
ನನ್ನ ತಂಗಿ ಹೆಣ್ಣು ಹುಲಿಕನು ಅವರ ಮನೆತನವನ್ನು ಬೇಟೆಯಾಡಲು ಕಳಿಸಿದ್ದೆ. ಅಂದು ಪಾರ್ವತಿಯ ಶೀಲದ ಸಂಪತ್ತು ದೋಚಿದ್ದೆ. ಇಂದು ನನ್ನ ತಂಗಿ ಅವರ ಸರ್ವ ಆಸ್ತಿಯನ್ನು ದೋಚಿ ಬರುತ್ತಾಳೆ.
ಅಣ್ಣ, ಹಿಡಿದ ಹಠವನ್ನು ಸಾಧಿಸದೆ ಬಿಡೋಳಲ್ಲ ಈ ರೇವತಿ. ಆದಷ್ಟು ಬೇಗ ಅವ್ರ ಮನೆಯನ್ನು ನುಚ್ಚು ನೂರು ಮಾಡಿ ಬೀದಿ ಪಾಲು ಮಾಡಿ ಇಲ್ಲಿವರೆಗೆ ಬಂದಿದ್ದೇನೆ ಅಣ್ಣ.
<laughs>
ಏ ಗೌಡ್ರ, ಇನ್ನಟ್ಟು ಜೋರ್ ನಗ್ರಿ, ಇನ್ನೊಂದ್ ಸ್ವಲ್ಪ ಜೋರ್ ನಗ್ರಿ. ನಾ ಒಳಗ್ ಹೋಗಿ ಒಂದು ಗ್ಲಾಸ್ ಹಾಲು ಕಾಸ್ಕೊಂಡು ಸಕ್ಕರೆ ಹಾಕಿ ಅಳ್ಳಾಡ್ಸ್ಕೊಂಡ್ ತರ್ತೀನಿ. ಇಬ್ರು ಅಣ್ಣ ತಂಗಿ ಕೂಡಿ ತಣ್ಣಗ ಮಾಡ್ಕೊರ್ ಹೊಟ್ಟಿ ಏನಾನ.
ಲೇ ಶೆಟ್ಟಿ, ಇಂಥ ಸಂತೋಷದ ವಿಷಯಕ್ಕೆ ಹಾಲು ಯಾಕ? ಆಲ್ಕೋಹಾಲ್ ತೆಗೆದುಕೊಂಡು ಬಾ, ಕುಣಿದು ಕುಡಿದು ಎಂಜಾಯ್ ಮಾಡೋಣ. ತಂಗಿ, ನನಗೆ ಹೀಗೆ ಸ್ವರ್ಗಕ್ಕೆ ಮೂರೇಗೇನು ಎನ್ನಿಸ್ತಾ ಇದೆ.
ಆ ಹುಚ್ಚ ಭರತನನ್ನು ನನ್ನ ಬಲೆಯಲ್ಲಿ ಹಾಕಿಕೊಂಡು ಈಗ ಹುಚ್ಚು ನಾಯಿ ತರ ಬಾಲ ಅಳಗಾಡಿಸ್ತಾ ಇದೆ, ನನ್ನ ಎದೆನೇ ತಿರುಗ್ತಾ ಇದೆ ಅಣ್ಣ.
ಶಬಾಷ್ ಸೋದರಿ, ಇಂಥ ಕೆಲಸ ಮಾಡೋಕೆ ನೀನೇ ಎಕ್ಸ್ಪರ್ಟ್ ಅಂತಾನೆ ನಿನ್ನ ಕಳಿಸಿದ್ದು. ಅವರ ಆಸ್ತಿಯನ್ನು ದೋಚಿ ಆ ಭರತನಿಗೆ ಹುಚ್ಚನ ಕಣ್ಣೀರು ತೋರಿಸೇ ಬಿಡೋಣ.
ರೇವತಿ ಓಮ್ನವ್ರ, ಯಾಕ ಒಬ್ರ ಬಂದ್ರಲ್ರಿ? ಎಲ್ಲಿ ನಿಮ್ ಗಂಡ ಭರತ್ನವ್ರು ಬಂದಿಲ್ಲ ಅನ್ರಿ?
ನನ್ನ ಗಂಡ ನನ್ನ ಪಾಲಿಗೆ ದಂಡ ಪಿಂಡ. ಅದಲ್ಲಿ ನೋಡಿ, ಹುಲಿಯಾಗಿದ್ದವನಿ ಹಿಲಿಯಾಗಿ ಯಾವ ತರ ಬರ್ತಾ ಇದೆ ಅಂತ.
ನಮಸ್ಕಾರ ಮಾವನವರಿಗೆ. ನಮ್ಮಿಬ್ಬರ ಪ್ರೀತಿ ಒಪ್ಪಿಕೊಂಡು ಮದುವೆ ಮಾಡಿದ್ದಕ್ಕೆ ಧನ್ಯವಾದಗಳು.
ಬಾರೋ ಭರತ್ ಬಾ, ನಿಮ್ಮಣ್ಣ ಅತ್ತಿಗೆಯನ್ನು ಮನೆಯಿಂದ ಹೊರಗಡೆ ಹಾಕಿಸಿದಂತೆ, ಇದು ನಿಜನಾ? ಇಂಥ ವಿಷಯ ಕೇಳಿ ನನ್ನ ಮನಸ್ಸಿಗೆ ಬಹಳ ಬೇಜಾರು ಆಯಿತು.
ನಾವು ಮದುವೆ ಆಗಿದ್ದು ಅವರಿಗೆ ಎಳ್ಳಷ್ಟು ಇಷ್ಟವಿಲ್ಲ ಮಾವ. ನಮ್ಮ ಪ್ರೀತಿ ಅವರಿಗೆ ಸಾರ್ಥಕವಾಯಿತು ಹೊರತು ಅರ್ಥವಾಗಲೇ ಇಲ್ಲ.
ಅಂತೂ ಭರತ ನಮ್ಮನೆ ನೆಂಟನಾಗೇ ಬಿಟ್ಟ. ಇದಾ ಕೂಸಿಗೆ ಸ್ವಲ್ಪ ಡ್ರಿಂಕ್ಸ್ ತಗೊಳ್ಳೋ ಮಾರಾಯ.
ಬೇಡ ಮಾವ, ನಿಮ್ಮ ಎದುರಿಗೆ ಕುಡಿಯೋದುಂಟ? ಈಗ ಬೇಡ, ನೈಟು ಎಲ್ಲರೂ ಸೇರಿ ಪಾರ್ಟಿ ಮಾಡೋಣ.
ಅಣ್ಣ, ನಮ್ಮ ಯಜಮಾನ್ರಿಗೆ ಡ್ರಿಂಕ್ಸು ಭಾಳ ಕುಡಿಸ್ಬೇಡಿ, ಯಾಕೆಂದ್ರೆ ನಾಳೆ ಅವನೇನಾದ್ರೂ ಕುಡಕಾದ್ರೆ ನನಗೆ ತೊಂದರೆ ಆಗುತ್ತೆ. ಅದಕ್ಕೆ ಅಣ್ಣ, ಬೇಬಿ ಜಾಸ್ತಿ ಕುಡಿಬೇಡ.
ಹಂಗ ಮರೆಯಲೇ ಚಿನ್ನ ನಿನ್ನ, ನೀ ವಿಷ ಕೊಟ್ಟರು ಅಮೃತ ತರ ಇರುತ್ತೆ. ಆವತ್ತು ನಾನು ಸ್ವರ್ಗಕ್ಕೆ ಹೋಗಿ ಬಂದಂತಾಯ್ತು. ನೀನು ಮಾಡೋ ರೀಲ್ಸ್ ನೋಡಿ ನಿನ್ನ ಮೇಲೆ ರೊಮ್ಯಾನ್ಸ್ ಆಯ್ತು ಬೇಬಿ.
ಗೌಡ್ರ, ಹಂಗಾರಿ ಮಗಗ ಹೊಸ ಉರುಪಿನ ಹೆಣ್ಣಿನ ತಲಿ ಗುಂಗ್ ಹೆಚ್ಚಾಗತ್ರಿ. ಈ ನನ್ನ ಮಗ ಮಾಯಾದ ಹೆಣ್ಣಿನ ಬೆಚ್ಚ ಬಿದ್ದಾನ್ರಿ, ಮಗ ಬೆಚ್ಚ ಬಿದ್ದು ಬಿಟ್ಟ ನೀವ.
ರೇವತಿ, ಇವನಿಂದ ಆಸ್ತಿ ಪತ್ರಕ್ಕೆ ಸಹಿ ಮಾಡಿಸಿಕೊಂಡು ಎಲ್ಲ ಆಸ್ತಿಯನ್ನು ನಿನ್ನ ಹೆಸರಿಗೆ ಬರೆಸಿಕೊಂಡು ಎಂದು ಫೋನ್ ಮಾಡಿದ್ದಲ್ಲ, ಏನಾಯ್ತು ಆ ವಿಷಯ?
ಅಣ್ಣ, ನೀನು ಫೋನ್ ಮಾಡಿದ್ದು ಆಯ್ತು, ಈ ಸರ್ವ ಆಸ್ತಿಯನ್ನು ನನ್ನ ಹೆಸರಿಗೆ ಬರೆಸ್ಕೊಂಡಂತೂ ಆಯ್ತಣ್ಣ. ಈಗೇನಿದ್ರು ವೇಸ್ಟ್ ಮಾಡಿ ನನ್ನ ಗಂಡ.
ಯಾವ ಆಸ್ತಿ ಯಾವ ಮನೆ ನನಗಂತೂ ತಿಳ್ತಾ ಇಲ್ಲ, ಸ್ವಲ್ಪ ಬಿಡಿಸಿ ಹೇಳು ಏನಾಯ್ತಂತ.
ಹೇಳ್ತೀನಿ ಬೇಬಿ, ಅರ್ಥ ಮಾಡ್ಕೋ. ಅದೇ ಅವತ್ತು ನೀನು ಕುಡಿದ ನಿಶೆಯಲ್ಲಿ ಎಲ್ಲ ಆಸ್ತಿ ಪತ್ರ ತೂರ್ತಾ ಇದೆಯಲ್ಲ, ಎಲ್ಲ ಆಸ್ತಿ ನನ್ನ ಹೆಸರೇ ಮಾಡ್ಕೊಂಡಿದ್ದೇನೆ ಅಂತ ಹೇಳ್ತಾ ಇದ್ದೇನೆ.
ಇಲ್ಲ ಇಲ್ಲ, ಇದು ಮೋಸ. ನನ್ನ ಉಸಿರು ಹೋದ್ರು ನನ್ನ ಆಸ್ತಿ ನಿಮಗೆ ದಕ್ಕೋಕೆ ಬಿಡಲ್ಲ.
ಲೇ ಮಳ್ಳ ಹಡ್ಸಿಗಂಡ, ಹಾ ಗೌಡ್ರು ಅವ್ರ ತಂಗಿನ ನೀನು ಮದುವೆ ಮಾಡಿದ್ದ ನಿಮ್ಮ ಆಸ್ತಿ ಹೊಡ್ಯಾಕ್ಲೇ ತಮ್ಮ. ನಾವು ನಿಮ್ಮ ಅಣ್ಣ ತಮ್ಮರನ್ನ ಬ್ಯಾರ ಮಾಡಾಕ ನಿನಗೆ ಎಲ್ಲಿ ಗೊತ್ತಾಗ್ಬೇಕ್ಲೇ? ನಾ ಎಲ್ಲ ಹೇಳಿದ್ರು. ಏ
ಲೇ ಬಡ ಬಿಕಾರಿ, ನನ್ನ ಮನೆಯಲ್ಲಿ ಕೂಳು ಕಾಣದ ದಿಕ್ಕೇಡಿ ನಾಯಿ ಇಲ್ಲದ ನಾಯಿ ನೀನು ಅಂದಾಗ ನಿನ್ನಂತನೂ ಮದುವೆಯಾಗಿ ನಾನು ಈ ಮನೆಯಲ್ಲಿ ಮೆರಿಬೇಕಾ? ಏಯ್ ಹೋಗೋ, ಸುಮ್ಮನೆ ಬಾಯಿ ಮುಚ್ಕೊಂಡು ಜಾಗ ಖಾಲಿ ಮಾಡು. ಏಯ್ ಇನ್ನೊಂದ್ಸರಿ ಬೊಗಳಿದ್ರೆ.
ಇಲ್ಲ, ಇದು ತೂ ಮೋಸಗಾರ್ತಿ. ನನ್ನ ಪ್ರಾಣಕ್ಕಿಂತ ಹೆಚ್ಚು ನಂಬಿದ್ದಲ್ಲಿ ನಿನಗೋಸ್ಕರ, ನಿನ್ನ ಹುಚ್ಚು ಪ್ರೀತಿಗೋಸ್ಕರ ನನ್ನ ಒಡ ಹುಟ್ಟಿದ ಅಣ್ಣಂದಿರನ್ನು ಅತ್ತಿಗೆಯನ್ನು ಮನೆಯಿಂದ ಹೊರಗಾಕಿದ್ರೆ ನಿನ್ನ ಮಾತ್ರ ಸುಮ್ಮನೆ ಉಳ್ಸಲ್ಲ.
ಲೇ ಭರತ, ನಮ್ಮ ತಂಗಿಯ ಮೈ ಮುಟ್ಟಿದ್ದ ಕರೆ ಆದ್ರೆ ನನ್ನ ಜೋರು ಬಾರಿಕಿನ ಬಂದೂಕಿನಿಂದ ನಿನ್ನನ್ನು ಸುಟ್ಟು ಬಿಡುವೆ ಮಗನೇ.
ತೂನೆಯ ವಂಚಕಿ, ನೀ ಖಂಡಿತ ಉದ್ಧಾರ ಆಗಲ್ಲ. ನಮ್ಮ ಅಣ್ಣಂದಿರು ನಿನ್ನ ನಂಬಬೇಡಂತ ಕೈ ಮುಗಿದು ಕೇಳಿದ್ರು ಅವರ ಮಾತು ಕೇಳಲಿಲ್ಲ. ನಂಬಿಸಿ ಗೋನು ಕೊಯ್ದು ಬಿಟ್ಟಲೇ ನಯ ವಂಚಕಿ.
ಲೇ ಬೆಕ್ಕರ್ ನನ್ ಮಗನೇ, ನಮ್ಮ ತಂಗಿಯ ಕೈ ಮುಟ್ಟುವಟ್ಟು ಸೊಕ್ಕನ್ನು ಬಂದಿತ್ತೇನೋ? ಪಿಜ್ಜಾ ಬರ್ಗರ್ ತಿಂದು ಬೇಯಿಸಿರುವ ನಮ್ಮ ತಂಗಿಯ ಮೈ ಮುಟ್ಟುವಟ್ಟು ಆಚೆ ನಡೆಯೋ ಲೋಫರ್,
ಹೊಡಿಬೇಡ್ರಿ ಗೌಡ್ರಿ, ನಿಮ್ಮ ಕಾಲಿಗೆ ಬೀಳ್ತೀನಿ. ನಮ್ಮ ಆಸ್ತಿ ಪತ್ರ ಕೊಟ್ಟು ಬಿಡ್ರಿ. ನಾ ಮಾಡಿದ ತಪ್ಪಿಗೆ ನಮ್ಮ ಆಸ್ತಿ ಪತ್ರ ನಮ್ಮ ಅಣ್ಣನ ಕೈಯಲ್ಲಿಟ್ಟು ಈ ದೇಶನ ಬಿಟ್ಟು ಹೋಗ್ತೀನಿ ಗೌಡ್ರಿ, ಈ ದೇಶನ ಬಿಟ್ಟು ಹೋಗ್ತೀನಿ.
ತೊಲಗೋ ಲೋಫರ್. ನನ್ನ ಕಾಲಿನ ಯೋಗ್ಯತೆಯನ್ನು ಕಳೆದುಕೊಂಡಿದ್ಯಾ ನೀನು? ನಿನಗೆ ಕೇರ ಪುಟ್ಪತ್ತೆ ಗತಿ. ತೊಲಗೋ.
ಮದುವೆ ಅಂತೆ. ಅವನವನು ಚಲಿ ಚಿತ್ತಾರ ಮಾದೇಶ ಮಾಡ್ದಂಗ ಮಾಡಾಕತ್ತಾನ್ರಿ ಅವನವನು.
ಅಣ್ಣ, ಅವಳಿಗಂತೂ ಹುಚ್ಚಿಡ್ದಂಗೆ ಕಾಣ್ತಾ ಇದೆ.
ಫುಲ್ ಹುಚ್ಚಿಡ್ದತ್ರಿ ಅವನ ಮಂಜನ ಮಗ, ಫುಲ್ ಹುಚ್ಚಿಡ್ದತ್ರಿ.
ಹುಚ್ಚನಾದ್ರೂ ಆಗಲಿ, ಹುಚ್ಚನಾಗದ್ರೂ ಆಗಲಿ, ಈ ಕೌಡಿನ ಖರ್ಚಿಗೆ ವೈರಿ ವಿಸರ್ಜನೆ ಮಾಡಿಕೊಳ್ಳಲೇಬೇಕ. ತಂಗಿ, ಒಳಗೆ ನಡಿಯಮ್ಮ, ಊಟ ಮಾಡೋಣ.
ಹಾ ನಡ್ರಿ ಹೊಡ್ರಿ.
ಒಡಲೆ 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 ಹೇ ಈ ರಾಮಾಚಾರಿ ಕೆನಕುಗ ಕಂಡು ಇನ್ನೂ ಹುಟ್ಟಿಲ್ಲ, ಎಂದೆಂದೂ ಹುಟ್ಟಿಲ್ಲ. ಇವ ಇಟ್ಟರೆ ವರ ಕೊಟ್ಟರೆ ಶಾಪ ಎಂದು ತಪ್ಪಿಲ್ಲ, ಎಂದೆಂದೂ ತಪ್ಪಿಲ್ಲ. ಈ ದುರ್ಗದ ಹುಲಿ ಇವನು, ಈ ಮಣ್ಣಿನ ಮಗ ಇವನು. ಕಮಾನ್ ಬಾಯ್ ಕಮಾನ್.
ಬರ ಸಿಡಿಲು ಬಡತನವನ್ನೇ ಬಡಿದು ಸೂರ್ಯನನ್ನೇ ಹಣ್ಣು ಎಂದು ತಿನ್ನಲು ಆಕಾಶಕ್ಕೆ ಹಾರಿದ ವೀರ ಬಜರಂಗಿ ಅಷ್ಟೇ ಬಲಿಷ್ಠ ಈ ಚಕ್ರವರ್ತಿ.
ಏ ಮಿಸ್ಟರ್, ಸ್ವಲ್ಪ ದಾರಿ ಬಿಟ್ಟು ನಿಲ್ಲಿ. ಈ ತರ ಗರಡು ಗಂಬ ತರ ನಿಂತಿದ್ದೀರಲ್ಲ.
ವಾಹ್, ಬ್ಯೂಟಿಫುಲ್ ಟಚರ್. ಏನಿವಳ ಸೌಂದರ್ಯದ ರಾಶಿ, ಕಣ್ಣು ಕುಕ್ಕುತ್ತಿದೆಯಲ್ಲ. ಇವಳೇನು ರಂಬೆಯೋ ಊರ್ವಶಿಯೋ ಮೇನಕೆಯೋ ಇಲ್ಲ ನನಗಾಗಿ ದೇವರು ಧರೆಗಿಳಿಸಿರುವ ದೇವತೆಯ?
ನಾನೇನು ದೇವತೆ ಅಲ್ಲ, ಶಿವಲಿಂಗನ ಹೆಂಡತಿ ಪಾರ್ವತಿ.
ಪಾರ್ವತಿ, ಲಂಡನ್, ಜಪಾನ್, ಜರ್ಮನಿಯ ದೇಶ ಸುತ್ತಿದರು ನಿನ್ನಂತ ಚಲುವೆ ಕಣ್ಣಿಗೆ ಬಿದ್ದಿದ್ದಿಲ್ಲ. ನಿನ್ನ ಮೈ ಮುಟ್ಟುವ ತನಕ ನನ್ನ ಕಣ್ಣಿಗೆ ನಿದ್ದೆ ಇಲ್ಲ.
ಥು, ಚಾಂಡಾಲ, ನಿನ್ನನ್ನು ಹಿಡ್ಕೊಂಡು ಯಾರು ನಾಲ್ಕು ಒದ್ದಿಲ್ಲ ಅಂತ ಕಾಣುತ್ತದೆ. ಅದಕ್ಕೆ ಈ ರೀತಿ ಹಾದಿ ಬಿಟ್ಟು ಮಾತನಾಡುತ್ತಿದ್ದೀಯಾ? ನೋಡು, ಚಪ್ಪಲ ಅಂತ ಈ ಚಂದುಳ್ಳ ಚೆಲುವೆ ಬೆನ್ನು ಬಿತ್ತಿದರೆ ಚಪ್ಪಲಿ ಕಿತ್ತುತ್ತಾವ, ಎಚ್ಚರ.
ಚಪ್ಪಲಿ? ಏ ಪಾರ್ವತಿ, ನನ್ನ ಮೇಲೆ ಯಾಕಿಷ್ಟು ರೋಷದವ್ರಿ? ನನ್ನ ಮೇಲೆ ಬಲವಂತವಾಗಿ ತಿರಸ್ಕರಿಸಿದರೆ ನಿನ್ನ ಮೈ ಮೇಲೆ ಬೀಳಬೇಕಾಗಿತ್ತು ನನ್ನ ಕಾಮದ ಜರಿ.
ಅಯ್ಯೋ ಹರಿ, ಎಂತ ವಿಕಟ್ಟಿನ ಪರಿಸ್ಥಿತಿಗೆ ತಂದೊಡ್ಡಿದೆ ನನ್ನನ್ನು. ಲೋ ಚಕ್ರವರ್ತಿ, ನಾನು ಮಾನವಂತರ ಮನೆತನದ ಮಗಳು. ನನ್ನ ತಂಟಕ್ಕೆ ಬಂದರೆ ನಿನ್ನ ಸೊಂಟ ಮುರಿಬೇಕಾಗುತ್ತದೆ.
ಸೊಂಟ ಮುರಿಸಿಕೊಳ್ಳಲು ಬಂದಿಲ್ಲ ಈ ಎಂಟೆದೆಯ ಬಂಟ. ನಿನ್ನ ಬಾಳಿಗೆ ಆಗಲು ಬಂದಿದ್ದಾನೆ ನೆಂಟ. ಸ್ವಚ್ಛ ಮನಸ್ಸಿಂದ ಬಿಚ್ಚಿ ತೋರಿಸು ನಿನ್ನ ಪರಕಾರದ ಗಂಟ. ನಿನ್ನ ದೇಹಕ್ಕೆ ಹಾಕುವೆ ಕಾಮದ ಸ್ವಿಚ್, ಪವರ್ಫುಲ್ ಕರೆಂಟ.
ಆತುರ ಬುದ್ಧಿಯ ಚಕ್ರವರ್ತಿ, ನೋಡು, ನಾನು ಅಂತ ಹೆಣ್ಣಲ್ಲ. ಪತಿನೇ ಪರದೈವ ಎಂದು ತಿಳಿದು ಬದುಕುವ ಸತಿ ಸಾವಿತ್ರಿ ಶಿರೋಮಣಿ.
ಶಿರೋಮಣಿ? ನಿನ್ನಂತ ಸತಿ ಶಿರೋಮಣಿಗಳ ಸ್ಥಿತಿ ಬದಲು ಮಾಡುವ ಬಹದ್ದೂರ್ ಗಂಡುಗನ ಈ ಚಕ್ರವರ್ತಿ. ಸೀತನಂತೆ ಪೋಸ್ ಕೊಡೋದನ್ನು ಬಿಟ್ಟು ನನಗೆ ಸೋತು ಸೆರಗಾಯಿಸಿ ಸುಖ ಉಣ್ಣಿಸುಬಾರೆ.
ನೋಡು, ಪ್ರಾಣ ಹೋದರೂ ಕೂಡ ಈ ನನ್ನ ಶೀಲ ಮಾತ್ರ ನಿನಗೆ ಸಿಲುಕಲು ಬಿಡುವುದಿಲ್ಲ. ನೋಡು, ಹೆಣ್ಣು ರೋಷದಿ ಮೈ ಮೇಲೆ ಬಿದ್ದರೆ ಒಣಕೆ ಓಬವ್ವ ಆಗ್ತಾಳೆ, ಕಿತ್ತೂರು ರಾಣಿ ಚೆನ್ನಮ್ಮ ಆಗ್ತಾಳೆ.
ಏ ಪಾರ್ವತಿ, ನಾನೇ ಗಂಡುಳ ಗರತಿ ಎಂದು ಕೊಬ್ಬಿನಿಂದ ಮೆರೆಯುವ ನಿನ್ನನ್ನು ಕೊಬ್ಬಿನ ಪಡದಲ್ಲಿ ಒಯ್ದು ದುಬ್ಬ ಬೆಳ್ಳಗೆ ಮಾಡಿ ನಿನ್ನ ಶೀಲದ ಹಬ್ಬದಡಿಗೆ ಹುಬ್ಬೇರಿಸಿ ತಿಂದು ಬಿಡುವೆ.
ನೋಡು, ನಿನಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ, ನೋಡು, ಪತಿಗೆ ಎಂದು ಮೋಸ ಮಾಡಲಾರದ ಹೆಣ್ಣು ನಾನು.
ಮುಡಿ ಏರದ ಮಲ್ಲಿಗೆ ಈ ಚಕ್ರವರ್ತಿ ಒಡೆಯನಿಗಲ್ಲದೆ ಮತ್ತಾರಿಗೆ ಪರತಿ? ನಿನ್ನ ತೊಂಡೆ ನಿನ್ನಂತ ತುಟಿ ಕಚ್ಚಿ ನನ್ನ ಕಾಮದ ವಿಷವ ಕಕ್ಕಿ ಬಿಡುವೆ. ಬೇಗ ಬಳಿ ಬಾರೇ ನನ್ನ ಚಲುವೆ.
ಅಂಬೆ
ಮರ್ಯಾದೆಯಿಂದ ಹೇಳ್ತಿದ್ದೇನೆ, ನಮ್ಮ ಅತ್ತಿಗೆ ಕೈ ಬಿಡು, ಇಲ್ಲವಾದರೆ ಕಾಳಿಂದ ನಿನ್ನ ಕುತ್ತಿಗೆಯನ್ನು ಕಡಿದು ಬಿಡುವೆ ಮಗಳೇ.
ಏ ಹುಚ್ಚು ಹುಲ್ಲು ಶ್ರೀರಾಮ, ನನ್ನದು ನಿಮ್ಮತ್ತಿಗೆ ಇದು ಬಹಳ ದಿನದಿಂದ ನಡೀತದೆ ಪ್ರೇಮ. ಈಗ ಅವಳ ಮೇಲೆ ಪ್ರಯೋಗ ಮಾಡಲೆಂದೇ ಬಂದಿರುವೆ, ಬಯಸದ ಬಂದ ಕಾಮ.
ಲೇ ತಿರುಬಾಕಿ, ಹೆತ್ತ ತಾಯಿ ಅಂತಿರೋ ನಮ್ಮ ಅತ್ತಿಗೆ ಸೀರೆ ಸೆರೆಗೆ ಕೈ ಹಾಕಿದ ನಿನ್ನ ಕೈ ಹಾಕಿದ ನಿನ್ನ ಪಾಕ್ಯಾಲವು ಮುರಿದು ಪರಸ್ತ್ರೀಯರ ಅತ್ಯಾಚಾರ ಮಾಡುವ ನಿನ್ನಂತ ವೇಕಿಗಳನ್ನು ಅಟ್ಟಟ್ಟಾಗಿ ಕಡಿದಾಕಲು ಬಂದಿರೋಣ ಏ ಶ್ರೀರಾಮ.
ನಾನೇ ಪುಣ್ಣನೆಂದು ಮೆರೆವ ನಿನ್ನನ್ನು ಕಾಲ್ಚಡಿನಂತೆ ತುಳಿದು ಯಮ ಲೋಕಕ್ಕೆ ಪಾರ್ಸಲ್ ಮಾಡುವ ಗಂಡುಗನ ಈ ಚತುರ್ ಚಾಣಕ್ಯ ಚಕ್ರವರ್ತಿ.
ಲೇ ಚಕ್ರವರ್ತಿ, ಪತಿವ್ರತೆ ಆದ ನಮ್ಮ ಅತ್ತಿಗೆಯನ್ನು ಕೆಳಕ್ಕೆ ನಿನ್ನ ಸಾವಿನ ಕುಣಿಕೆಯನ್ನು ನೀನೇ ಸಿದ್ಧಪಡಿಸಿಕೊಂಡೆ. ಸಿದ್ಧನಾಗು, ನನ್ನ ಕೈಯಿಂದ ಸೇರಲು ಸಾವಿನ
ಸೆರೆಮನೆ. ಸಾವಿನ ಭಯವಿಲ್ಲದ ಹೊಂಬ ಹುಲಿನ ಅಂದವಾದ ಜಿಂಕೆಯನ್ನು ಬೆನ್ನತ್ತಿ ಬೇಟೆಯಾಡೋದ್ರಲ್ಲಿರೋ ಮಜಾನೇ ಬೇರೆ.
ಬದ್ಧ ವೈರಿಯಂತೆ ನನ್ನ ಜೊತೆಗೆ ಜಿದ್ದು ಹಾಕಿ ಗೆದ್ದೆ ಎನ್ನುವ ನಿನ್ನ ಹುಚ್ಚಾಟವನ್ನು ಬಿಟ್ಟು ಬಿಡು. ಮದವೇರಿದ ಮದ್ದಾಣತೆ ನಿನ್ನ ಹುಚ್ಚು ನನ್ನ ಕ್ರೋಧದ ಕೊರಲಿಂದ ನಿನ್ನ ಶಿರ ಛೇದನವಾದೀತು.
ಎಚ್ಚರ! ನಿನ್ನಂತವನ ನೀತಿ ಮಾತು ಕೇಳಕ ನಾನೇನು ಮಹಾತ್ಮನಲ್ಲ. ನಿನ್ನ ಮಾತು ಕೇಳಿ ಪರಿವರ್ತನೆ ಆಗಕ್ಕೆ ನಾನೇನು ಪರಮಾತ್ಮನಲ್ಲ. ಈ ಚಕ್ರವರ್ತಿ ಕೆಣಕಿ ಮಣ್ಣಲ್ಲಿ ಮಣ್ಣಾಗಬೇಡ.
ನಿನ್ನಂತ ಕಾಮುಕ ವ್ಯಾಘ್ರನಂತಕರಿಗೆ ಉರಿದತ್ತ ಉಗ್ರನ ತಿಮ್ಮಗನ ಏ ಪೊನ್ನ ಶ್ರೀರಾಮ.
ಲೇ ಶ್ರೀರಾಮ, ಅರೆಯದ ಅಂಗೋಮೈದಂತ ಹಗಲು ವೇಳೆಯಲ್ಲಿ ನನ್ನ ಬಂದೂಕಿನ ಗುಂಡೇಟಿಗೆ ಬಲಿಯಾಗಬೇಡ. ಗುರಿ ಇಟ್ಟು ಗುಂಡು ಹೊಡೆದರೆ 3 ಅಡಿ 6 ಅಡಿ ಜಾಗ ಫಿಕ್ಸ್ ಮಗನೇ.
ನೀನು ಹಾರಿಸುವ ಗುಂಡಾಟಿಗೆ ಬಗ್ಗುವ ಗುಂಡಿಗೆ ಅಲ್ಲ ಕಣ.
ಮುಂದೆ ನಿನ್ನ ಗೊಂಡು ನನ್ನ ಎದೆ ಸೇರುವ ಮುನ್ನ ನಿನ್ನ ರುಂಡವನ್ನು ಭೂಮಂಡಲಕ್ಕೆ ಉರುಳಿಸಿ ಬಿಡುವೆ ಮಗಳೇ.
ಉರುಳಿಸಿ ಬಿಡುವೆ. ಆರು ಹಕ್ಕಿ ಪುಚ್ಚ ಮಗ ನಾನಾದರೆ ನನ್ನ ಮುಂದೆ ನಿನ್ನ ಲುಚ್ಚ ಬುದ್ಧಿ ತೋರಿಸಿದ್ಯೋ, ನಿನ್ನ ಮಚ್ಚಿನಿಂದ ಕೊಚ್ಚಿ ಬಿಡುವೆ,
ಏಡಿ ಅಂತೆ ಹೆದರಿ ಹಿಂದೆ ಸೇರೋ ಮಾತೇ ಇಲ್ಲ. ಇವತ್ತ ಒಂದ ನೀ ಉಳಿಬೇಕು, ಇಲ್ಲ ನಾ ಉಳಿಬೇಕು. ಬಾರಲೇ ಬಾ, ಕೊಡಲಿಂದ ನಿನ್ನ ರುಂಡ ಹಚ್ಚ ಬಿಡುವೆ.
ಚಂಡಾಡಿ ಬಿಡುವೆ. ಲೇ ಪಾರ್ವತಿ, ನಿನ್ನ ಮೈದನ ಬಂದನೆಂದು ಇವತ್ತು ಉಳಿದುಕೊಂಡೆ. ನೆಕ್ಸ್ಟ್ ಟೈಮ್ ಸಿಕ್ಕಾಗ ನಿನ್ನಿಂದ ಸ್ವರ್ಗ ಸುಖವನ್ನೇ ಕಸೆದುಕೊಳ್ಳದೆ ಬಿಡಲಾರೆ, ಬರುತ್ತೇನೆ.
ಹೋಗಲೇ ಏಡಿ ನನ್ನ ಮಗಳೇ, ನಿನ್ನಂತವ್ರು ಎಷ್ಟೋ ಮಂದಿ ನನ್ನ ಕೊಡಲಿಗೆ ಆಹುತಿ ಆಗ್ಯಾರ. ಅತ್ತಿಗೆ, ನಿಮಗೇನೂ ಆಗಿಲ್ಲ ತಾನೆ?
ನೀನಿರುವ ತನಕ ನನಗೇನೂ ಆಗುದಿಲ್ಲಪ್ಪ ಶ್ರೀರಾಮ.
ನನಗೆ ಒಂದು ಮಾತು ಹೇಳಿದರೆ ನಾನೇ ಮನೆಗೆ ಬರ್ತಿದ್ದೆ ಅತ್ತಿಗೆ.
ನೋಡಪ್ಪ, ದಾರಿಯಲ್ಲಿ ಬರುವಾಗ ಇಂಥ ಕಾಮುಕರು ಇರ್ತಾರಂತ ನನಗೆ ಗೊತ್ತಾಗ್ಬೇಕು.
ಆಯ್ತು ಅತ್ತಿಗೆ, ಇಬ್ಬರು ಸೇರಿಯೇ ಮನೆಗೆ ಹೋಗೋಣ ಬನ್ನಿ.
ಸುಮ್.